ಇಂದು ನವಲೂರು ಮತ್ತು ಸತ್ತೂರಿನ ರೈತರು ಕಂಗಾಲಾಗಿ ಹೋಗಿದ್ದಾರೆ. ತಡಸಿನಕೊಪ್ಪದ ದನಗಳು ಅವರ ಹೊಲದಲ್ಲಿನ ಬೆಳೆಯನ್ನು ನಾಶ ಮಾಡುತ್ತಿವೆ ಎಂದು ಹಲವಾರು ಬಾರಿ ಸಂಬಂಧಪಟ್ಟವರಿಗೆ ದೂರನ್ನು ನೀಡಿದ್ದಾರೆ. ಆದರೂ ಯಾವುದೇ ಪ್ರಯೋಜನ ಆಗಿಲ್ಲ ಅಂದ್ಕೊಂಡು ನೂರಾರು ರೈತರು ಇವತ್ತು ದಿಢೀರ್ನೆ ಧಾರವಾಡದ ತಹಸೀಲ್ದಾರ್ ಕಚೇರಿಗೆ ಬಂದು ಬೀಗ ಹಾಕಿದರು. ಬೀಗ ಹಾಕಿದ ಸುದ್ದಿ ತಿಳಿದ ತಕ್ಷಣವೇ ಪೊಲೀಸರು ದೌಡಾಯಿಸಿ ಬಂದರು. ದೌಡಾಯಿಸಿ ಬಂದು ಪ್ರತಿಭಟನೆ ನಡೆಸುತ್ತಿದ್ದ ರೈತರಿಗೆ ಕೆಲಕಾಲ ಮನವರಿಕೆ ಮಾಡುವ ಪ್ರಯತ್ನ ಮಾಡಿದರು. ಆದರೂ ಬಿಗಿಪಟ್ಟು ಹಿಡಿದಿದ್ದ ಅವರನ್ನು ಸಮಾಧಾನ ಮಾಡಿ ಒಳಗೆ ಆಫೀಸರ್ಗಳು ಇದ್ದಾಗಲೇ ಚಾವಿ ಹಾಕಿದ್ದನ್ನು ಮತ್ತೆ ಮರಳಿ ಅದನ್ನು ತೆಗೆಸಿದರು. ಇದನಂತರವೂ ಪೊಲೀಸರೊಂದಿಗೆ ಕೆಲಕಾಲ ಮಾತಿನ ವಾಗ್ವಾದ ನಡೀತು. ಆದರೆ ಪೊಲೀಸರು ರೈತರ ಸಂಕಷ್ಟಕ್ಕೆ ಹೇಗೆ ನೆರವಾಗಬೇಕು ಅನ್ನೋದನ್ನು ತಡಮಾಡದೆ ಹೆಜ್ಜೆ ಹಾಕಿದ್ದಾರೆ. ನೋಡಿ, ಇದೀಗ ನವಲೂರು ಹಾಗೂ ಸತ್ತೂರಿನ ರೈತರೊಂದಿಗೆ ಸ್ವತಃ ಪೊಲೀಸರ ದನಗಳನ್ನು ಹಿಡಿಯಲು ಮುಂದಾಗಿದ್ದಾರೆ. ಈಗಾಗಲೇ 14 ದನಗಳನ್ನು, 4 ಆಕಳುಗಳನ್ನು ಹಿಡಿದಿರುವ ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಗಳು Karnataka voice.comಗೆ ಸಿಕ್ಕಿವೆ. ಈ ಮೂಲಕ ಪೊಲೀಸರು ಸಾರ್ವಜನಿಕ ಪ್ರಶಂಸೆಗೆ ಪಾತ್ರರಾಗಿದ್ದಲ್ಲದೆ ಜನರ ನೆಮ್ಮದಿಗಾಗಿ ದನ ಹಿಡಿಯೋಕೆ ಮುಂದಾಗಿರುವುದು ವಿಶೇಷವಾಗಿದೆ.
ಅರೆ ಹುಯ್ ಅರೆ ಹುಯ್ ಅರೆ ಹುಯ್ ಅರೆ ಹುಯ್. ಯಾರೇ ಕೂಗಾಡಲಿ, ಊರೇ ಹೋರಾಡಲಿ.